ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಟಪ್ ಟಪ್ ಟಪಕ್. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಒಂದು ದೊಡ್ಡ ಕಾಡಿತ್ತು. ಅಲ್ಲಿ ಒಮ್ಮೆ ಜೋರಾಗಿ ಮಳೆ ಬಂತು. ಮರುದಿನ ಬಿಸಿಲು. ಎಲ್ಲಾ ಪ್ರಾಣಿಗಳು ಹೊರಬಂದವು. ಆಗ ಒಂದು ಸದ್ದು ಕೇಳಿಸಿತು, ಟಪ್ ಟಪ್ ಟಪಕ್. ಎಲ್ಲಾ ಪ್ರಾಣಿಗಳು ಹೆದರಿದವು. ಸಿಂಹ ಯೋಚಿಸಿತು, ಚಿರತೆ ಯೋಚಿಸಿತು, ಆನೆ ಯೋಚಿಸಿತು, ಕರಡಿ ಯೋಚಿಸಿತು. ಏನಿದು ಸದ್ದು? ಕರಡಿ ಹೆದರಿತು, ಅದು ಪೊದೆಯಲ್ಲಿ ಅಡಗಿಕೊಂಡಿತು. ಜಿಂಕೆ ನಡುಗಲಾರಂಭಿಸಿತು, ಅದು ಓಡಿಹೋಯಿತು. ಚಿರತೆ ಕೂಡ ಅಲ್ಲಿ ನಿಲ್ಲಲಿಲ್ಲ. ಸಿಂಹವು ನನಗೆ ಭಯವಿಲ್ಲ ಎಂದಿತು, ಆದರೆ ಅಲ್ಲಿ ನಿಲ್ಲಲಿಲ್ಲ. ದೊಡ್ಡ ಪ್ರಾಣಿಗಳು ಕೂಡ ಅಲ್ಲಿಂದ ಓಡಿಹೋದವು. ಇರುವೆ ಹೇಳಿತು, ಬನ್ನಿ ಗೆಳೆಯರೇ, ಈ ಟಪ್ ಟಪ್ ಟಪಕ್ಕನ್ನು ಹುಡುಕೋಣ. ಅದು ಯಾರೆಂದು ನೋಡೋಣ. ನಾವೆಲ್ಲರೂ ಒಟ್ಟಿಗೆ ಇದ್ದೇವೆ, ಹೆದರುವುದು ಬೇಡ. ಇಲಿ ಹೇಳಿತು, ಶಬ್ಬಾಸ್ ಇರುವೆ, ಬರುತ್ತೇನೆ. ಮೊಲ ಹೇಳಿತು, ನಾನು ನಿಮ್ಮೊಂದಿಗೆ ಬರುತ್ತೇನೆ. ಎಲ್ಲರೂ ಟಪ್ ಟಪ್ ಟಪಕ್ಕನ್ನು ಹುಡುಕಲು ಹೊರಟರು. ಆಗ ಎಲೆಗಳ ಮೇಲೆ ಮಳೆಯ ನೀರು ಬೀಳುತ್ತಿರುವುದನ್ನು ಕಂಡಿತು. ಟಪ್ ಟಪ್ ಟಪಕ್ ಅಲ್ಲಿ ಎಲ್ಲಾ ಕಡೆಯೂ ಟಪ್ ಟಪ್ ಟಪಕ್ ಸದ್ದು ಕೇಳಿಸುತ್ತಿತ್ತು. ಇರುವೆ ಹೆಮ್ಮೆಯಿಂದ ಹೇಳಿತು, ನೋಡಿ, ನಾನು ಕಂಡು ಹಿಡಿದೆ. ಎಲ್ಲಾ ಪ್ರಾಣಿಗಳು ಹೌದು ಎಂದು ನಕ್ಕವು.